ರಾಜ್ಯಾಧ್ಯಕ್ಷರಾಗಲಿ ಎಂದು ಯತ್ನಾಳ್ ಅಭಿಮಾನಿಗಳಿಂದ ವಿಶೇಷ ಪೂಜೆ. ಕೇಂದ್ರದ ಮಾಜಿ ಸಚಿವರು ಹಾಗೂ ಶಾಸಕರಾದ BasangoudaPatilYatnal ಅವರು BJP ರಾಜ್ಯಾಧ್ಯಕ್ಷರಾಗಲಿ ಎಂದು ಹಾಗೂ ಮುಂದೆ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ ಎಂದು ಅವರ ಅಭಿಮಾನಿಗಳು ಉತ್ತರ ಪ್ರದೇಶದ Prayagraj ಗಂಗಾ ನದಿಯಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ದಾರೆ. BJP ನಗರ ಮಂಡಲ ಅಧ್ಯಕ್ಷರಾದ ನಂದು ಗಡಗಿ ನೇತೃತ್ವದಲ್ಲಿ ಪ್ರಧಾನ ಕಾರ್ಯದರ್ಶಿ ಪ್ರವೀಣ್ ಕೂಡ್ಗಿ, ವಿಜಯ್ ಭೋಸ್ಲೆ, ವಿವೇಕ್ ಭೈರಗೊಂಡ್, ಸಂತೋಷ್ ಸಹಿತ ಇತರರು ಶಾಸಕ ಯತ್ನಾಳ್ ಅವರು ರಾಜ್ಯದ BJP ಅಧ್ಯಕ್ಷರಾಗಿ ಹಾಗೂ ಮುಂದಿನ ಮುಖ್ಯಮಂತ್ರಿಗಳಾಗಲಿ ಹೊರಹೊಮ್ಮಲಿ ಎಂದು ಅವರು ವಿಶೇಷವಾಗಿ ಯತ್ನಾಳ್ ಅವರ ಭಾವಚಿತ್ರದೊಂದಿಗೆ ಪ್ರಾರ್ಥನೆ ಸಲ್ಲಿಸಿದ್ದಾರೆ.
ಹರ ಮಹಾದೇವ್. BasangoudaPatilYatnal ಅವರಿಗೆ BasangoudaPatilYatnal ಅವರಿಗೆ
ಜಯವಾಗ್ಲಿ. ಜಯವಾಗ್ಲಿ. ಮುಂದಿನ ರಾಜ್ಯಾಧ್ಯಕ್ಷರಾದ ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಮುಂದಿನ ಸಿಎಂ ಯತ್ನಾಳ್ ಅವರಿಗೆ ಹಿಂದೂ ಹುಲಿ ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಉತ್ತರ ಕರ್ನಾಟಕ ಹುಲಿ ಅವರಿಗೆ.
ಜಯವಾಗಲಿ. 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 ಜಯವಾಗಲಿ.
ಒಂದ್ ಇನ್ನೊಂದು ಬಂದ್ ಮಾಡಿ. ಹಾ, ಐದ್ ಸರ್ತಿ ಮುಣಗಿಸ್ತೀನಿ, ಐದ್ ಸರ್ತಿ.
ಮಹಾದೇವ್ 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 ಮಹಾದೇವ್. ಇಂದು ಪವಿತ್ರ ಈ ಒಂದು ಪ್ರಯಾಗರಾಜ ಸಂಗಮದಲ್ಲಿ ನಾವು ವಿಜಯಪುರದಿಂದ BasangoudaPatilYatnal ಸಾಹೇಬರ ಒಂದು ಅಭಿಮಾನಿಗಳು, ನಾನು, ಪ್ರವೀಣ್ ಕೂಡ್ಗಿ, ನಮ್ಮ ನಂದು ಗಡಗಿ ಸಾವ್ಕಾರ್, ನಮ್ಮ ಶಿವು ವಿಜು ಭೋಸ್ಲೆ, ಸಂತೋಷ್ ಚೌಧರಿ, ರಾಜ ಹಾಗೂ ಒಂದು ಸುಮಾರು ಒಂದು ಇಪ್ಪತ್ತು ಜನ ನಾವೇನು ಈ ಸಂಗಮದಲ್ಲಿ ಬಂದಿದ್ದೀವಿ. ನಮ್ಮ ಒಂದು ಸಂಕಲ್ಪ, ಮುಂದಿನ ದಿನಮಾನಗಳಲ್ಲಿ BasangoudaPatilYatnal ಸಾಹೇಬರು ರಾಜ್ಯದ ಒಂದು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ನಾವು ಒಂದು ಸಂಕಲ್ಪ ಇಟ್ಕೊಂಡು ನಾವಿಲ್ಲಿ ಈ ಒಂದು ಪವಿತ್ರ ಸಂಗಮದಲ್ಲಿ ಬಂದಿದ್ದೀವಿ. ಅವರಿಗೆ ಒಂದು ಶುಭವಾಗಲಿ, ರಾಜ್ಯಕ್ಕೂ ಒಳಿತಾಗಲಿ, ನಮ್ಮ ರಾಜ್ಯ ಕರ್ನಾಟಕಕ್ಕೂ ಒಳಿತಾಗಲಿ, ಅವ್ರ ನಾಯಕತ್ವಕ್ಕೂ ಒಳಿತಾಗಲಿ ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ಕೋತೇನೆ. ಬೋಲೋ ಭಾರತ್ ಮಾತಾ ಕಿ, ಗಂಗಾ ಮಾತಾ ಕಿ, ಗೋ ಮಾತಾ ಕಿ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.